ಒಪಿನಿಯನ್ ಏನಿದ್ರ ಬಗ್ಗೆ ಅದು?
Mostly New Year celebration, New Year ಹತ್ರ ಬರ್ತಾ ಇದೆ, ಕೋವಿಡ್ ಅಂತ ಹೇಳ್ತಾ ಇದ್ದಾರೆ. ಈ ಸಲ ಮೋಸ್ಟ್ಲಿ New Year ಏನಾಗುತ್ತೋ ಗೊತ್ತಿಲ್ಲ. ಸೆಲೆಬ್ರೇಷನ್ ಇರಬೇಕು ತುಂಬ. ಇವಾಗ ಕೋವಿಡ್ ಜಾಸ್ತಿ ಆದರೆ ಸೆಲೆಬ್ರೇಷನ್ ಜಾಸ್ತಿ ಮಾಡೋಕ್ಕೋದ್ರೆ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಮೊದಲೇ ಟೂ ಇಯರ್ಸ್ ತುಂಬ ಅನುಭವಿಸಿದ್ದೀವಿ ಕೋವಿಡಿಂದ. ಲಾಕ್ಡೌನ್ ಆಗಿ ಎಷ್ಟೋ ಜನ ಕೆಲಸ ಕಳ್ಕೊಂಡಿದ್ದಾರೆ, ತುಂಬ ಹಿಂಸೆ ಆಗಿದೆ. ಸ್ವಲ್ಪ ನ್ಯೂ ಇಯರು ಸ್ವಲ್ಪ ರೂಲ್ಸ್ ಮಾಡಿದ್ರೆ, ಟಫ್ ರೂಲ್ಸ್ ಮಾಡಿದ್ರೆ ಒಳ್ಳೇದು.
Mask ಧರಿಸೋದ್ರ ಬಗ್ಗೆ ಏನು ಹೇಳ್ತಾರೆ?
Mask ಧರಿಸಿದ್ರೆ ಅವ್ರು ಇವಾಗ ಅವ್ರ ಹೆಲ್ತ್ ಅವ್ರಿಗೆ ಇಂಪಾರ್ಟೆಂಟ್ ಇದ್ದರೆ Mask ಧರಿಸೋದ್ರಿಂದ ಅವ್ರಿಗೆ ಉಪ್ ಒಳ್ಳೇದಾಗುತ್ತೆ. ಏನು ಅದರಿಂದ ಏನು ತೊಂದರೆ ಏನಿಲ್ಲ, Mask ಧರಿಸ್ಬೇಕು ಅಂತ ನಾನು ಹೇಳ್ತೀನಿ.
ಲೈಕ್ ಜಗ್ಗಿ ಜನ ಹೇಳ್ತಿದ್ದಾರೆ ಲೈಕ್ ಕೋವಿಡ್ ಮತ್ತೆ ಬಂದಿದೆ ಅಂತ, ಬಟ್ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಮಾಸ್ಕ್ Mask ಧರಿಸ್ಬೇಕು ಅಂತ ನಾನು ಹೇಳ್ತೀನಿ. ದೊಡ್ಡವ್ರಿಗಾಗಲಿ ಸಣ್ಣವರಾಗಲಿ ಎಲ್ಲರೂ ಆಗಲಿ, ಸೊ Mask ಧರಿಸ್ಬೇಕು ಅಂತ ಹೇಳ್ತೀನಿ ಅಷ್ಟೇ.
ಈಗ ನ್ಯೂ ಇಯರ್ಗೆ ಅದು ಎಫೆಕ್ಟ್ ಆಗ್ಬೋದು ಕೋವಿಡ್ ಸ್ವಲ್ಪ ಹೆಚ್ಚಾಗುತ್ತೆ.
ಮೇ ಬಿ ಕ್ಲೈಮೇಟ್ ಚೇಂಜಸ್ಲಿಂದ ಮೇ ಬಿ ಆಗ್ಬೋದು, ಹೇಳೋಕ್ಕಾಗಲ್ಲ. So climate may be change ಆದ್ರೆಗನ ಆಗ್ಬೋದು ಅಂತ ಅನಿಸುತ್ತೆ. ಸೊ ಯಾ Mask ಧರಿಸ್ಬೇಕು ಅಂತ.